ಇವತ್ತು ನಾವು ನೋಡ್ತಿರೋದು ಫ್ಯಾಂಟಸಿ ಅನಿಮೇಟೆಡ್ ಸಿನಿಮಾ ರೆಬೆಲಿಯಸ್. ಮುಗಿಯದ ಒಂದು ದೊಡ್ಡ ಮರುಭೂಮಿ. ಅಲ್ಲಿಯ ನೆಲದ ಮೇಲೆ ಕಾಲಿಡಲು ಯಾರಿಗೂ ಸಾಧ್ಯವಿಲ್ಲ. ಅಲ್ಲಿಯ ಪರ್ವತಗಳ ನಡುವೆ ಒಂದು ಭೂತದ ಕೋಟೆ ತರ ಕಾಣುವ ದೊಡ್ಡ ಕೋಟೆ. ಅಲ್ಲಿ ಒಬ್ಬ ದುಷ್ಟ ಜಾದೂಗಾರ ಇದ್ದ. ಅವನ ಹೆಸರು ಕೇಸರ್. ಕೇಸರ್ ತನ್ನ ದುಷ್ಟ ಡ್ರ್ಯಾಗನ್ನ ಕಲಿಸ್ತಾನೆ, ಸುಂದರ ಮದುವೆಯಾಗಿರದ ರಾಜಕುಮಾರಿಯರನ್ನು ಕದ್ದು ತನ್ನ ಕೋಟೆಗೆ ತರಲು. ಇಷ್ಟರವರೆಗೆ ಯಾವುದೇ ಯೋಧನಿಗೆ ಆ ಅರಮನೆಯನ್ನು ಹುಡುಕಲು ಸಾಧ್ಯವಾಗಿರಲೇ ಇಲ್ಲ. ಹಾಗೆ ಯಾರಿಗೂ ರಾಜಕುಮಾರಿನ ಹುಡುಕಲು ಆಗಿರಲೇ ಇಲ್ಲ. ಈ ಕತೆ ರಾಜ ಮೀನಳಿಗೆ ಹೇಳಿದಾಗ ಮೀನ ರಾಜನಿಗೆ ಹೇಳ್ತಾಳೆ, ಒಂದು ವೇಳೆ ಡ್ರ್ಯಾಗನ್ ನನ್ನನ್ನು ಹೊತ್ತುಕೊಂಡು ಹೋಗಲು ಬಂದರೆ ಅದು ಖಂಡಿತ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಇದನ್ನು ಕೇಳಿ ಅವನ ತಂದೆ ಜೋರಾಗಿ ನಗಾಡ್ತಾರೆ. ಕೆಲವು ವರ್ಷಗಳ ನಂತರ ರಾಜಕುಮಾರಿ ಮೀನಾ ಈಗ ದೊಡ್ಡವಳಾಗಿದ್ದಳು. ಅವಳು ರಾಜ್ಯದ ಎಲ್ಲ ಸೈನಿಕರೊಂದಿಗೆ ಒಳ್ಳೆ ರೀತಿಯಲ್ಲಿ ವರ್ತಿಸುತ್ತಿದ್ದರೂ ಅವಳಿಗೆ ಒಬ್ಬ ತುಂಬಾನೇ ಹತ್ತಿರದ ಫ್ರೆಂಡ್ ಇದ್ದ. ಅವನ ಹೆಸರು ರೋನನ್ ಆಗಿತ್ತು. ಅವರಿಬ್ಬರೂ ಒಟ್ಟಿಗೆ ದೊಡ್ಡವರಾಗಿದ್ದರೂ, ಇಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಡುತ್ತಿದ್ದರೂ ಕೂಡ ಅಸಲಿಗೆ ರಾಜಕುಮಾರಿನ ಮದುವೆಯಾಗಲು ಜಗತ್ತಿನ ಎಲ್ಲೆಡೆಯಿಂದ ಬೇರೆ ಬೇರೆ ರಾಜಕುಮಾರರು ಬರುತ್ತಿದ್ದರು. ಆದರೆ ಮೀನಾ ರೋನನ್ಗೆ ಹೇಳ್ತಾಳೆ, ಅವರು ತನಗಾಗಿ ಬರದೆ ನಮ್ಮ ರಾಜ್ಯಕ್ಕಾಗಿ ಬರ್ತಿದ್ದಾರೆ. ಅವಳ ತಂದೆಗೆ ಅನಿಸಲ್ಲ ಒಬ್ಬಳು ಮಹಿಳೆ ರಾಜ್ಯ ಆಳಬಹುದು ಅಂತ. ಹೀಗಾಗಿ ಅವರು ಬಯಸ್ತಾರೆ ಮೀನಾಳ ಮದುವೆ ಒಬ್ಬ ರಾಜಕುಮಾರನೊಂದಿಗೆ ಆಗಲಿ ಅಂತ, ಅವನು ಇಲ್ಲಿಯ ರಾಜ್ಯ ನೋಡಿಕೊಳ್ಳಲಿ ಅಂತ. ರೋನನ್ ಅವಳಿಗೆ ಕೇಳ್ತಾನೆ, ನೀನು ನಿನಗಾಗಿ ಏನು ಬಯಸುತ್ತೀ? ಮೀನಾ ಹೇಳ್ತಾಳೆ, ನಾನು ರಾಜ್ಯ ಆಳಲು ಬಯಸುತ್ತೇನೆ ಮತ್ತು ನಾನು ಇಷ್ಟಪಡುವ ವ್ಯಕ್ತಿಯೊಂದಿಗೆ ಮದುವೆ ಆಗಲು ಬಯಸ್ತೇನೆ. ಹಾಗೆ ಅವಳು ಅಲ್ಲಿಯ ಬಾತುಕೋಳಿಗಳನ್ನು ನೋಡುತ್ತಿರುವಾಗ ರೋನನ್ ಅವಳ ಎದುರು ಮಂಡಿಯೂರಿ ಕುಳಿತು ಮದುವೆಗಾಗಿ ಕೇಳ್ತಾನೆ. ಇದನ್ನು ಕೇಳಿ ಮೀನಾ ಎಷ್ಟೊಂದು ಆಶ್ಚರ್ಯಗೊಳ್ತಾಳೆ ಅಂದರೆ ನದಿಯಲ್ಲಿ ಬಿದ್ದೇ ಬೀಳ್ತಾಳೆ ಮತ್ತು ಖುಷಿಯಲ್ಲಿ ಹಾ ಅಂತ ಹೇಳ್ತಾಳೆ. ಇದರ ನಡುವೆ ಬಾರ್ನಲ್ಲಿ ರಾಜಕುಮಾರಿನ ಮದುವೆ ಆಗಲು ಬಂದ ರಾಜಕುಮಾರರು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಅವರಲ್ಲಿ ರೋಕಿ ಹೆಸರಿನ ಒಬ್ಬ ರಾಜಕುಮಾರ ಇದ್ದ. ಆತ ಕೊಡಲಿ ಚಲಾಯಿಸುವುದರಲ್ಲಿ ನಿಪುಣನಾಗಿದ್ದ. ಹಾಗೆ ಒಬ್ಬ ಶ್ರೀಮಂತ ಅರಬ್ ದೇಶದ ರಾಜ ಕಬೀರ್ ಇದ್ದ. ಅವನು ಮೀನಾನ ಯಾಕೆ ಮದುವೆ ಆಗಲು ಬಯಸ್ತಾನೆ ಅಂದರೆ ಅವನ ರಾಜ್ಯ ಟಾಪ್ ಟೆನ್ನಲ್ಲಿ ಇರುವುದು ಮದುವೆ ನಂತರ ಟಾಪ್ ತ್ರೀಗೆ ಬರಲಿ ಅಂತ. ಮತ್ತೊಬ್ಬ ಕುಳ್ಳ ರಾಜಕುಮಾರ ಬಚನ್, ಅವನು ಕೇವಲ ತನ್ನ ತಾಯಿ ಮಾತನ್ನು ಕೇಳುತ್ತಿದ್ದ. ಈ ಮೂವರು ರಾಜಕುಮಾರಿನ ರೋನನ್ ಜೊತೆ ನೋಡಿ ಕೂಡಲೇ ಹೋಗಿ ಆತನಿಗೆ ಪ್ರಶ್ನೆ ಮಾಡ್ತಾರೆ. ರೋಕಿ ಮೀನಳಿಗೆ ಹೇಳ್ತಾನೆ, ನಾನು ಬೇಗನೆ ನಿನ್ನ ಪತಿಯಾಗುವನಿದ್ದೇನೆ, ಹೀಗಾಗಿ ನೀನು ರೋನನ್ನಿಂದ ದೂರವಿರಬೇಕು. ಮೀನಾ ಹೇಳ್ತಾಳೆ, ಅವಳು ಅವರು ಮೂವರಲ್ಲಿ ಯಾರನ್ನೂ ಮದುವೆಯಾಗಲು ಬಯಸಲ್ಲ. ರೋನನ್ ಕೂಡ ಅವಳ ಮಾತನ್ನು ಸಮರ್ಥಿಸುತ್ತಾನೆ. ಅವನು ಹೇಳ್ತಾನೆ ರೋಕಿಗೆ, ರಾಜಕುಮಾರಿ ಏನು ಮಾಡಬೇಕು ಅಂತ ಹೇಳುವ ಅವಶ್ಯಕತೆ ಇಲ್ಲ, ಅದು ಅವಳಿಗೆ ಬಿಟ್ಟದ್ದು. ಇದರಿಂದ ರೋಕಿ ಕೋಪಗೊಂಡು ರೋನನ್ಗೆ ಧಮಕಾಯಿಸ್ತಾನೆ. ಮೀನಳ ಬಗ್ಗೆ ಅವಳ ತಂದೆ ತೀರ್ಮಾನ ಮಾಡ್ತಾರೆ, ನೀನು ನಿನ್ನ ನಾಲಿಗೆ ಹಿಡಿತದಲ್ಲಿಡು, ಯಾಕೆಂದರೆ ನೀನು ಯಾವತ್ತೂ ಖಡ್ಗ ಹಿಡಿದಿರಲು ಸಾಧ್ಯವೇ ಇಲ್ಲ. ರೋನನ್ ಹೇಳ್ತಾನೆ, ದೇಹದಲ್ಲಿ ಇರುವ ಶಕ್ತಿಯುತ ಮಾಂಸಖಂಡ ಅಂದರೆ ಅದು ತಲೆ, ತಲೆಯಲ್ಲಿರುವ ಬುದ್ಧಿ, ಅದನ್ನು ಸರಿಯಾಗಿ ಬಳಸಿದರೆ ಸಾಕು ಅಂತಾನೆ. ಇದನ್ನು ಕೇಳಿ ರೋಕಿ ಅವನ ಮೇಲೆ ದಾಳಿ ಮಾಡಲು ಬರ್ತಾನೆ. ಮೀನಾ ಇದನ್ನು ನೋಡಿ ಅಡ್ಡ ಬರ್ತಾಳೆ ಮತ್ತು ಹೇಳ್ತಾಳೆ, ಒಂದು ವೇಳೆ ಅವನು ಏನೇ ಮಾಡಿದರೂ ಅವಳು ಹೋಗಿ ರಾಜನ ಹತ್ತಿರ ದೂರು ಕೊಡ್ತಾಳೆ. ಬೇರೆ ದಾರಿ ಕಾಣದೆ ಆ ರಾಜಕುಮಾರರು ಅಲ್ಲಿಂದ ಹೋಗಬೇಕಾಗುತ್ತೆ.
ಮೀನಾ ಬೇಗನೆ ತನ್ನ ಕುದುರೆ ಮೇಲೆ ಕುಳಿತು ಮಹಲಿಗೆ ಹೋಗ್ತಾಳೆ ಮತ್ತು ತನ್ನ ತಂದೆ ಜೊತೆ ಮಾತಾಡ್ತಾಳೆ. ರಾಜ ಹೇಳ್ತಾನೆ, ಹಲವಾರು ರಾಜಕುಮಾರರ ತಂದೆ ತಾಯಿ ಅವರ ಜೊತೆ ಸೇರಿ ಅವಳ ಮದುವೆ ವಿಷಯ ಮಾತಾಡಿದ್ದಾರೆ. ಮೀನಾ ಕೋಪದಲ್ಲಿ ಕೇಳ್ತಾಳೆ, ಏನು ಹಳೆಯ ಪರಂಪರೆ ನನ್ನ ಖುಷಿಗಿಂತ ಹೆಚ್ಚಾ? ಅವಳು ತಂದೆ ಹತ್ತಿರ ವಿನಂತಿ ಮಾಡ್ತಾಳೆ, ಅವಳಿಗೆ ರೋನನ್ ಜೊತೆ ಮದುವೆ ಆಗಲು ಬಿಡಿ ಅಂತ. ರಾಜನಿಗೆ ಗೊತ್ತಿತ್ತು ರೋನನ್ ಒಬ್ಬ ಒಳ್ಳೆಯ ಹುಡುಗ ಮತ್ತು ಬುದ್ಧಿವಂತ ಎನ್ನುವುದು, ಮಾತ್ರ ಅವನು ಯೋಧನಲ್ಲ. ಒಂದು ವೇಳೆ ರಾಜ್ಯದ ಮೇಲೆ ಕಷ್ಟ ಬಂದರೆ ಅದನ್ನು ಎದುರಿಸಲು ಅವನಿಂದ ಸಾಧ್ಯವಿಲ್ಲ. ಆದರೆ ಮೀನಳ ಪ್ರಕಾರ ಒಬ್ಬ ತಿಳುವಳಿಕೆ ಬುದ್ಧಿವಂತಿಕೆ ಇರುವ ರಾಜ ಶಕ್ತಿಯುತ ರಾಜನಿಗಿಂತ ಹೆಚ್ಚು. ರಾಜ ತನ್ನ ಮಗಳನ್ನು ಹೆಚ್ಚು ಪ್ರೀತಿ ಮಾಡ್ತಿದ್ದರಿಂದ ಮದುವೆಗೆ ಒಪ್ಪಿಗೆ ಕೊಡ್ತಾನೆ. ಅದರಿಂದ ಮೀನಾ ಖುಷಿಯಲ್ಲಿ ಅವನನ್ನು ಅಪ್ಪಿಕೊಳ್ತಾಳೆ. ಅದೇ ಸಂಜೆ ಹಳ್ಳಿಯ ಎಲ್ಲ ಜನರು ಮತ್ತು ರಾಜಕುಮಾರರು ಅರಮನೆಯ ಒಂದು ಕೋಣೆಯಲ್ಲಿ ಒಟ್ಟಾಗ್ತಾರೆ. ರಾಜ ರಾಜಕುಮಾರಿಯ ಪತಿ ಯಾರೆಂದು ಘೋಷಣೆ ಮಾಡುವಾಗ ಆಗಲೇ ಒಂದು ಡ್ರ್ಯಾಗನ್ ಬರುತ್ತೆ. ರಾಜಕುಮಾರಿನ ಅಪಹರಿಸಿ ಹಾರಿ ಹೋಗುತ್ತೆ. ರೋನನ್ ಅದನ್ನು ತಡೆಯಲು ಪ್ರಯತ್ನ ಮಾಡಿದರೂ ಅದು ಅವನನ್ನು ನೆಲದ ಮೇಲೆ ಬೀಳಿಸುತ್ತೆ. ಅವನನ್ನು ಯಾರೋ ಒಬ್ಬ ಸಾಮಾನ್ಯ ಮನುಷ್ಯನಂತೆ ಹೊಡೆದು ಹಾಕುತ್ತೆ. ರಾಜನಿಗೆ ಅರಿವಾಗುತ್ತೆ, ಇದು ಬಹುಶಃ ದುಷ್ಟ ಮಾಂತ್ರಿಕ ಜಾದೂಗಾರ ಕೇಸರ್ನ ಕೆಲಸ. ಈಗ ಅವನು ಎಲ್ಲರಿಗೆ ಹೇಳ್ತಾನೆ, ಯಾರು ರಾಜಕುಮಾರಿನ ದುಷ್ಟ ಆ ಮಾಂತ್ರಿಕ ಕೇಸರ್ನಿಂದ ಬಚಾವ್ ಮಾಡ್ತಾರೋ ಅವರು ರಾಜಕುಮಾರಿನ ಮದುವೆ ಆಗಬಹುದು. ಅವನೇ ರಾಜ್ಯದ ಮುಂದಿನ ಉತ್ತರಾಧಿಕಾರಿ. ಎಲ್ಲ ರಾಜಕುಮಾರರು ರಾಜಕುಮಾರಿನ ಬಿಡಿಸಿ ಕರೆತರಲು ತಯಾರಾಗ್ತಾರೆ. ಈಗ ರೋನನ್ ರಾಜನ ಹತ್ತಿರ ಕೇಳ್ತಾನೆ, ನಾನು ಏನು ಮಾಡಬಹುದು? ರಾಜ ಹೇಳ್ತಾನೆ, ನಾನು ತಪ್ಪು ಮಾಡಿದೆ. ರಾಜಕುಮಾರಿಗೆ ಒಬ್ಬ ಹೀರೋನ ಅವಶ್ಯಕತೆ ಇದೆ, ಯಾರು ಯೋಚನೆ ಮಾಡುವವನಿದ್ದು ಅಲ್ಲ. ತುಂಬಾನೇ ಯೋಚನೆ ಬಳಿಕ ರೋನನ್ ತೀರ್ಮಾನ ಮಾಡ್ತಾನೆ, ಅವನು ಕೂಡ ರಾಜಕುಮಾರಿನ ಉಳಿಸಲು ಹೋಗ್ತಾನೆ. ಅವನು ತನ್ನ ಬಾಕ್ಸ್ ತೆರೆದು ಅದರಲ್ಲಿ ಇದ್ದ ಕವಚವನ್ನು ಧರಿಸ್ತಾನೆ ಮತ್ತು ಧನುಸ್ಸು ತೆಗೆದುಕೊಳ್ಳುತ್ತಾನೆ. ನಕ್ಷೆ ನೋಡಿ ಅವನಿಗೆ ಅರಿವಾಗುತ್ತೆ, ಡ್ರ್ಯಾಗನ್ ಪೂರ್ವದತ್ತ ಹೋಗಿದೆ. ತಡ ಮಾಡದೆ ಅವನು ಅದೇ ದಿಕ್ಕಿನತ್ತ ಹೊರಡ್ತಾನೆ. ಇದನ್ನು ರೂಕಿ ನೋಡ್ತಾನೆ. ಯಾರೂ ಪಾರು ಮಾಡಲು ಸಾಧ್ಯವಾಗಿರದ ಅರಣ್ಯಕ್ಕೆ ರೋನನ್ ಹೋಗುತ್ತಿರುವುದನ್ನು ನೋಡಿ ಕೂಡಲೇ ಅವನನ್ನು ಕೊಲ್ಲಲು ಹೋಗ್ತಾನೆ. ಮೀನಾ ಕೇವಲ ಅವನಿಗೆ ಸಿಗಲಿ ಅಂತ. ಅತ್ತ ಮೀನಳಿಗೆ ಪ್ರಜ್ಞೆ ಬಂದಾಗ ತನ್ನ ತಾನು ಮಾಂತ್ರಿಕನ ಕೋಟೆಯಲ್ಲಿ ನೋಡ್ತಾಳೆ. ಅದು ಒಂದು ದೊಡ್ಡ ಎತ್ತರದ ಪರ್ವತದ ಮೇಲೆ ನಿರ್ಮಾಣವಾಗಿತ್ತು. ಅವಳು ನಾಲ್ಕು ಕಡೆ ತಿರುಗಾಡಿದಾಗ ಅಲ್ಲಿ ನಾಲ್ಕು ಕಡೆ ಚಿನ್ನದಿಂದ ನಿರ್ಮಾಣವಾದ ಮೂರ್ತಿಗಳಿದ್ದವು. ಇಲ್ಲಿಗೆ ರಾಜಕುಮಾರಿನ ಹೊತ್ತುಕೊಂಡು ಬಂದ ಡ್ರ್ಯಾಗನ್ ಈಗ ವಯಸ್ಸಾದ ಮಾಟಗಾತಿಯ ರೂಪಕ್ಕೆ ಬದಲಾಗುತ್ತೆ. ಮಾಟಗಾತಿ ಹೇಳ್ತಾಳೆ, ಕಮ್ಮಿ ರಾಜಕುಮಾರಿಯರಿಗೆ ಈ ಅರಮನೆ ಬರಲು ಅವಕಾಶ ಸಿಕ್ಕಿದೆ ಮತ್ತು ಅವರಲ್ಲಿ ಯಾರೊಬ್ಬರೂ ವಾಪಸ್ಸು ಹೋಗಲೇ ಇಲ್ಲ. ಮಾಟಗಾತಿ ಹೇಳ್ತಾಳೆ, ಈ ಕೋಟೆ ಹೆದರಿಕೆ ಹುಟ್ಟಿಸುವಂಥ ಕೋಟೆಯಲ್ಲ, ಬದಲಿಗೆ ಮನರಂಜನೆ ಕೊಡುವ ಕೋಟೆ. ಈಗ ಕೇಸರ್ ಒಬ್ಬನೇ ಏಕಾಂಗಿತನ ಅನುಭವಿಸುತ್ತಿದ್ದಾನೆ. ಹಾಗಾಗಿ ಅವನು ಒಬ್ಬಳು ಸ್ನೇಹಿತೆಯನ್ನು ಹುಡುಕುತ್ತಿದ್ದಾನೆ. ಆ ಸ್ನೇಹಿತೆ ರಾಜಕುಮಾರಿ ಮೀನಾ. ಡ್ರ್ಯಾಗನ್ ಮೀನಾಗೆ ಹೇಳುತ್ತೆ, ಒಂದು ವೇಳೆ ರಾಜಕುಮಾರಿ ಕೇಸರ್ನ ಖುಷಿಯಾಗಿ ಇಟ್ಟರೆ ಇಲ್ಲಿ ಅವಳ ಜೀವನ ಖುಷಿಯಾಗಿರುತ್ತೆ. ಒಂದು ವೇಳೆ ಅವಳು ಅವನ ಮನಸ್ಸಿಗೆ ಬೇಸರ ಮತ್ತು ನೋವು ಮಾಡಿದರೆ ಅವಳು ಕೂಡ ಉಳಿದ ರಾಜಕುಮಾರಿಯರಂತೆ ಚಿನ್ನದ ಮೂರ್ತಿಯಾಗಿ ಬಿಡುತ್ತಾಳೆ. ಕೋಟೆಯ ಒಳಗೆ ಕೆಲವು ರಾಕ್ಷಸರು ಕೂಡ ಕೆಲಸ ಮಾಡುತ್ತಿದ್ದರು. ಅಲ್ಲೇ ಕೆಲವರು ರಾಕ್ಷಸರು ಕೇಸರ್ನ ಗಡ್ಡವನ್ನು ಬ್ರಷ್ ಮಾಡುತ್ತಿದ್ದರು. ಅವನಿಗೆ ಈಗ ಹೊಸ ಬಟ್ಟೆ ಕೊಡ್ತಾರೆ. ಮಾತ್ರ ಕೇಸರ್ ಅದನ್ನು ಎಸೆಯಲು ಹೇಳ್ತಾನೆ, ಏಕೆಂದರೆ ಮೊದಲೇ ಅದನ್ನು ಅವನು ಧರಿಸಿದ್ದ. ಈಗ ಅವನಿಗೆ ತನ್ನ ಹೊಸ ಪ್ರೇಮಿಗಾಗಿ ಹೊಸ ಬಟ್ಟೆ ಬೇಕು. ಆಗಲೇ ಆ ಡ್ರ್ಯಾಗನ್ ಮಹಿಳೆ ವಯಸ್ಸಾದ ರೂಪಕ್ಕೆ ಬದಲಾಗಿ ಮಾಂತ್ರಿಕ ಕೇಸರ್ಗೆ ಹೇಳುತ್ತೆ, ಅದು ಮೀನನ ಕರೆತಂದಿದೆ. ಮಾಂತ್ರಿಕ ಖುಷಿಯಾಗಿ ಅದಕ್ಕೆ ಅವನಿಗೆ ಉಡುಗೊರೆ ಕೊಡಲು ಬಯಸ್ತಾನೆ ಮತ್ತು ಹೇಳ್ತಾನೆ, ಜಾದುಗಾರ ಪಿನ್ ಎಲ್ಲಿ ಹಬ್ಬಿದ್ದಾನೆ ಎನ್ನುವುದು.
ಮತ್ತೊಂದೆಡೆ ರೋನನ್ ಕಾಡಿನಲ್ಲಿ ಸಾಗುತ್ತಿರುವಾಗ ಒಂದು ದೊಡ್ಡ ಹಾವು ಕರಡಿ ಮತ್ತು ಅದರ ಮರಿಯನ್ನು ತಿನ್ನಲು ಪ್ರಯತ್ನ ಮಾಡುತ್ತಿತ್ತು. ಅವನು ಅವುಗಳಿಗೆ ಸಹಾಯ ಮಾಡಲು ಪ್ರಯತ್ನ ಮಾಡ್ತಾನೆ. ಮಾತ್ರ ಅವನಿಗೆ ಧನಸ್ಸು ಬಳಸಲು ಕೂಡ ಬರುತ್ತಿರಲಿಲ್ಲ. ಅವನ ಪ್ರಯತ್ನಗಳು ವ್ಯರ್ಥವಾಗುತ್ತವೆ. ನಂತರ ಅವನು ಯೋಚನೆ ಮಾಡ್ತಾನೆ, ಹಾವುಗಳು ಯಾವುದಕ್ಕೆ ಹೆದರುತ್ತವೆ? ಕೂಡಲೇ ಅವನು ಒಂದು ಬಿದಿರಿನ ಕೋಲಿನಿಂದ ಕೊಳಲು ಮಾಡ್ತಾನೆ. ಅದನ್ನು ಬಾರಿಸುತ್ತಾ ಹಾವನ್ನು ನದಿಯ ಕಿನಾರೆ ಬಳಿಗೆ ಕರೆತರುತ್ತಾನೆ. ನದಿ ಆ ಹಾವನ್ನು ಕೊಚ್ಚಿಕೊಂಡು ಹೋಗುತ್ತೆ. ರೋನನ್ಗೆ ತುಂಬಾ ಆಶ್ಚರ್ಯವಾಗುತ್ತೆ ಕರಡಿ ಮತ್ತು ಅದರ ಮರಿಗಳು ಮಾತನಾಡುವುದು ನೋಡಿ. ಅವುಗಳಲ್ಲಿ ಒಂದು ಕರಡಿ ಅವನಿಗೆ ಧನ್ಯವಾದ ಹೇಳುತ್ತದೆ ಮತ್ತು ಯಾವಾಗಲೂ ಅವನ ಸಹಾಯ ಮಾಡಲು ತಯಾರಿದ್ದೇವೆ ಅನ್ನುತ್ತಾ ಕೃತಜ್ಞತೆ ಸಲ್ಲಿಸುತ್ತೆ. ರೋನನ್ ಅದಕ್ಕೆ ತನ್ನ ಗುರಿಯ ಬಗ್ಗೆ ಹೇಳ್ತಾನೆ. ಕರಡಿ ಹೇಳುತ್ತೆ ಅದಕ್ಕೆ ಕೇಸರ್ ಬಗ್ಗೆ ಗೊತ್ತಿದೆ. ಆ ಹಾವನ್ನು ಕೇಸರ್ ನಮ್ಮ ಹಿಂದೆ ಕಳಿಸಿದ್ದ. ಕೇಸರ್ ನಮ್ಮ ಚರ್ಮದಿಂದ ಅವನಿಗಾಗಿ ಹೊಸ ಬೆಲೆ ಬಾಳುವ ಬಟ್ಟೆ ಮಾಡಿಸ್ತಾನೆ. ಆ ಕರಡಿಗೆ ತಾನು ಎಲ್ಲಿದ್ದೇನೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಆದರೆ ಅದಕ್ಕೆ ಒಬ್ಬ ಒಳ್ಳೆಯ ಜಾದೂಗಾರ ಫಿನ್ ಗೊತ್ತಿದ್ದಾನೆ. ಅವನು ಕಾಡಿನಲ್ಲಿ ವಾಸಿಸುತ್ತಾನೆ. ಬಳಿಕ ರೋನನ್ ಕರಡಿಯ ಬೆನ್ನ ಮೇಲೆ ಕುಳಿತುಕೊಂಡಾಗ ಅದು ಅವನನ್ನು ಫಿನ್ ಹೆಸರಿನ ಜಾದೂಗಾರನ ಹತ್ತಿರ ಕರ್ಕೊಂಡು ಹೋಗುತ್ತೆ. ಜಾದೂಗಾರ ಫಿನ್ ರೋನನ್ನ ಮಾತು ಕೇಳಿ ಅವನಿಗೆ ಸಹಾಯ ಮಾಡಲು ತಯಾರಾಗ್ತಾನೆ. ಅವನು ಒಪ್ಪಿಕೊಳ್ತಾನೆ, ಇದೆಲ್ಲ ಅವನದ್ದೇ ತಪ್ಪು. ಹಾಗೆ ಕೇಸರ್ ಒಟ್ಟಿಗೆ ಇರುವ ಡ್ರ್ಯಾಗನ್ ಹೆಸರು ನೈನಾ. ಅವಳಿಗೆ ಅದೊಂದು ವಿಚ್. ಕೆಲವು ವರ್ಷಗಳ ಹಿಂದೆ ನಾನು ಅವಳ ಪ್ರೀತಿಯ ಪಾಶದಲ್ಲಿ ಸಿಲುಕಿದ್ದೆ. ನಂತರ ಎರಡು ವರ್ಷಗಳವರೆಗೆ ಜಾದು ಕಲಿಯುತ್ತಲೇ ಇದ್ದೆ. ಅದರಲ್ಲಿ ಸಮರ್ಥನಾಗಲು ನಾನು ನೈನಾ ಹತ್ತಿರ ಹೋಗುವಾಗ ನನ್ನ ಅವಳು ತಿರಸ್ಕರಿಸುತ್ತಾಳೆ ಅನ್ನುವ ಭಾವನೆ ಮೂಡುತ್ತಿತ್ತು. ಹೀಗಾಗಿ ಅವಳು ತಿರಸ್ಕರಿಸುತ್ತಾಳೆ ಅನ್ನುವಾಗ ನಾನು ಒಂದು ಜಾದು ಮಾಡಿದೆ. ಅದರಿಂದ ಅವಳು ತನ್ನ ಪ್ರೀತಿಯಲ್ಲಿ ಬಿದ್ದಳು. ಆದರೆ ಆ ಜಾದು ತುಂಬಾನೇ ಪ್ರಬಲವಾಯಿತು. ನೈನಾ ನನ್ನ ಮೇಲೆ ಹುಚ್ಚಿಯಂತೆ ಆದ್ಲು. ಜಾದುವನ್ನು ತೆಗಿತಾನೆ ಅನ್ನುವಾಗ ಎಲ್ಲವೂ ಹಾಳಾಗಿತ್ತು. ಅಲ್ಲಿಗೆ ಕೇಸರ್ ಬಂದು ಸತ್ಯ ಹೇಳಿದ, ನಾನು ಅವಳ ಮೇಲೆ ಜಾದು ಮಾಡಿದ್ದೇನೆ ಅಂತ. ಅದನ್ನು ಕೇಳಿ ನೈನಾ ಸಿಟ್ಟುಗೊಂಡಳು. ಅವಳ ಮುಖವೇ ಡಾರ್ಕ್ ಮ್ಯಾಜಿಕ್ನಿಂದ ಬದಲಾಯಿತು. ಅವಳು ಕೇವಲ ನನ್ನ ಮೇಲೆ ಮಾತ್ರವಲ್ಲದೆ ಪ್ರೀತಿಯಲ್ಲಿ ಖುಷಿಯಾಗಿರುವ ಜನರ ಮೇಲೆ ಸೇಡು ತೀರಿಸಿಕೊಳ್ಳುತ್ತಿದ್ದಳು. ರೋನನ್ ತಿಳಿಯಲು ಬಯಸಿದ್ದ, ಮೀನಾ ಈಗ ಎಲ್ಲಿ ಎಲ್ಲಿದ್ದಾಳೆ ಮತ್ತು ಏನು ಮಾಡ್ತಿದ್ದಾಳೆ? ಫಿನ್ ಅವನಿಗೆ ನದಿಯಲ್ಲಿ ಜಾದು ಮಾಡಿ ತೋರಿಸ್ತಾನೆ. ಕೇಸರ್ ಮೀನಳಿಗೆ ತಿನ್ನಲು ಚಿನ್ನದಂಥ ತಿಂಡಿ ಕೊಡುತ್ತಿದ್ದ. ಇನ್ನೇನು ಅವನು ಅವಳನ್ನು ಟಚ್ ಮಾಡ್ತಾನೆ ಅನ್ನುವಾಗ ಮೀನಾ ಅವನಿಗೆ ಒಂದು ಟ್ರೇನಿಂದ ಹೊಡಿತಾಳೆ. ರೋನನ್ ಕೇಳ್ತಾನೆ, ಕೇಸರ್ನ ಕೋಟೆ ಎಲ್ಲಿದೆ? ನಾನು ಅಲ್ಲಿಗೆ ಹೇಗೆ ಹೋಗಬಲ್ಲೆ? ಫಿನ್ ಹೇಳ್ತಾನೆ, ಯಾರೇ ಸಾಮಾನ್ಯ ವ್ಯಕ್ತಿ ಕೇಸರ್ನಂಥ ಜಾದೂಗಾರನೊಂದಿಗೆ ಹೋರಾಡಲು ಸಾಧ್ಯವಿಲ್ಲ. ಅವನು ರೋನನ್ಗೆ ತನ್ನ ಶಿಷ್ಯನಾಗುವಂತೆ ಹೇಳಿ ಎಲ್ಲ ಜಾದು ಅವನಿಗೆ ಕಲಿಸಿಕೊಡುವುದಾಗಿ ಹೇಳ್ತಾನೆ. ಆದರೆ ಅದರಲ್ಲಿ ಇಪ್ಪತ್ತು ವರ್ಷಗಳು ಕಳೆಯುತ್ತವೆ. ರೋನನ್ ಇದಕ್ಕಾಗಿ ಬೇಗನೆ ಕಲಿಯುವ ಆಯ್ಕೆ ಬಗ್ಗೆ ಕೇಳ್ತಾನೆ. ಫಿನ್ ಹೇಳ್ತಾನೆ, ಒಂದು ವಿಧಾನ ಇದೆ, ಆದರೆ ಅದು ತುಂಬಾನೇ ಅಪಾಯಕಾರಿ. ಫಿನ್ ಅವನಿಗೆ ಹೇಳ್ತಾನೆ, ನೀನು ಇಲ್ಲಿಂದ ಪೂರ್ವದತ್ತ ಹೋಗು. ಅಲ್ಲಿ ದಾರಿಯಲ್ಲಿ ಸಾಗುವಾಗ ನಿನಗೆ ಮರಳಿನ ಪರ್ವತ ಸಿಗುತ್ತೆ. ಆ ಪರ್ವತದ ದಾರಿಯಲ್ಲಿ ಒಬ್ಬ ವಿಶಾಲಕಾಯದ ರಾಕ್ಷಸನ ತಲೆ ಅಲ್ಲೇ ದ್ವಾರವನ್ನು ಕಾಯುತ್ತಿದೆ. ಅದನ್ನು ಒಂದು ವೇಳೆ ಅವನು ಪಾರು ಮಾಡಿದರೆ ನೇರವಾಗಿ ಕೇಸರ್ ರಾಜ್ಯದ ತನಕ ತಲುಪಬಹುದು. ರೋನನ್ ಹೆಚ್ಚು ತಡ ಮಾಡದೆ ಪಯಣ ಆರಂಭಿಸ್ತಾನೆ. ಕೆಲವು ಹೊತ್ತಿನ ಬಳಿಕ ನೈನಾ ಫಿನ್ನ ಜಾಗ ಪತ್ತೆ ಮಾಡಿ ಅವನನ್ನು ಹಿಡಿದು ಬಿಡ್ತಾಳೆ. ರೋನನ್ ಅವನನ್ನು ಬಚಾವ್ ಮಾಡುವ ಪ್ರಯತ್ನ ಮಾಡ್ತಾನೆ. ಆದರೆ ಅಲ್ಲಿಗೆ ಬಂದ ರೂಕಿ ಅವನ ಮೇಲೆ ಕೊಡಲಿಯಿಂದ ದಾಳಿ ಮಾಡ್ತಾನೆ. ಅವರಿಬ್ಬರ ಹೊಡೆದಾಟ ಒಂದು ಪರ್ವತದ ತುತ್ತ ತುದಿಗೆ ತಲುಪುತ್ತೆ. ಇಲ್ಲಿ ರೋನನ್ ತನ್ನ ತಾನು ರಕ್ಷಣೆ ಮಾಡ್ತಾನೆ. ಹಾಗೆ ಆ ಕರಡಿ ಕೂಡ ಅವನಿಗೆ ಸಹಾಯ ಮಾಡುತ್ತೆ. ಮಾತ್ರ ಅದು ಕೂಡ ಗಾಯಗೊಂಡಿತ್ತು. ರೋನನ್ ಮತ್ತು ರೂಕಿ ಹೊಡೆದಾಡುವಾಗ ರೂಕಿ ಬೀಳ್ತಾನೆ ಅನ್ನುವಾಗ ರೋನನ್ ಅವನನ್ನು ಬಚಾವ್ ಮಾಡ್ತಾನೆ. ರೂಕಿ ಅವನನ್ನು ಮತ್ತೆ ಹೊಡೆಯಲು ಬಂದು ಸ್ವತಃ ಕೆಳಗೆ ಬಿದ್ದು ಬಿಡ್ತಾನೆ. ಅತ್ತ ನೈನಾ ಫಿನ್ನ ಕೇಸರ್ನ ಕೋಟೆಗೆ ತರುತ್ತಾಳೆ. ಕೇಸರ್ ಹತ್ತಿರ ಅವನನ್ನು ಬಂಧಿಸುವ ಕೋರಿಕೆ ಇಡ್ತಾಳೆ. ಕೇಸರ್ ಕೇಳ್ತಾಳೆ, ನೀನು ಕರೆತಂದ ಹುಡುಗಿ ಯಾಕೆ ಹುಚ್ಚಿ ಥರ ಆಡ್ತಾಳೆ, ನನಗೆ ಹೊಡೆದ್ಲು? ನೈನಾ ಹೇಳ್ತಾಳೆ, ಇವತ್ತಿನ ಕಾಲದ ರಾಜಕುಮಾರಿಯರು ಹೀಗೆ ಇರ್ತಾರೆ. ಇತ್ತ ಕೋಣೆಯಲ್ಲಿ ಕೈದಿಯಾಗಿದ್ದ ಮೀನಾ ಕೆಲವು ಬಟ್ಟೆಗಳನ್ನು ಜೋಡಿಸಿ ಒಂದು ಹಗ್ಗ ಮಾಡ್ತಾಳೆ ಕಿಟಕಿಯಿಂದ ಹೊರಗೆ ಓಡಲು. ಅವಳಿಗೆ ಕೇಸರ್ ಕಿರೀಟ ನೆಲದ ಮೇಲೆ ಬಿದ್ದಿರುವುದು ಕಾಣಿಸುತ್ತೆ. ಅದನ್ನು ಧರಿಸಿದಾಗ ಅವಳಿಗೆ ಗೊತ್ತಾಗುತ್ತೆ ಅದು ಅದೃಶ್ಯ ಮಾಡುವ ಮುಕುಟ ಎನ್ನುವುದು. ಅವಳು ಅದನ್ನು ಬಳಸಿ ಅವಳನ್ನು ಹಿಡಿಯಲು ಬಂದ ಸೈನಿಕರನ್ನು ಪಂಜರದಲ್ಲಿ ಬಂದಿಯಾಗಿಸ್ತಾಳೆ. ಕೇಸರ್ ತನ್ನೆಲ್ಲ ಸೈನಿಕರಿಗೆ ಆದೇಶ ಕೊಡ್ತಾನೆ, ಮೀನಳನ್ನು ಹುಡುಕಿ, ಇಲ್ಲಾಂದ್ರೆ ಎಲ್ಲರಿಗೂ ಶಿಕ್ಷೆಯಾಗುತ್ತೆ. ಮೀನಾ ಕೇಸರ್ನ ಉದ್ದವಾದ ಗಡ್ಡವನ್ನು ಒಂದು ಕಂಬಕ್ಕೆ ಕಟ್ಟುತ್ತಾಳೆ ಮತ್ತು ಮುಕುಟ ತೆಗೆದು ಅವನ ಎದುರು ಬರ್ತಾಳೆ. ಅವನನ್ನು ಬೆದರಿಸ್ತಾಳೆ, ಅವಳು ಮತ್ತು ಉಳಿದ ರಾಜಕುಮಾರಿಯರನ್ನು ಬಿಡಲು. ಕೇಸರ್ ಅವಳನ್ನು ಹಿಡಿಯಲು ಹೋದಾಗ ಮೀನಾ ಮತ್ತೆ ಮುಕುಟ ಧರಿಸುತ್ತಾಳೆ. ಅವನ ಗಡ್ಡ ಕಟ್ಟಿದ್ದರಿಂದ ಅವನು ಕೋಟೆಯಿಂದ ಕೆಳಗೆ ಬಿದ್ದು ಬಿಡ್ತಾನೆ. ಮೀನಾ ಮತ್ತೆ ಅದೃಶ್ಯಳಾಗಿ ನೈನಾಳ ಕೈಯಿಂದ ಹಸಿರು ಉಂಗುರ ಕಸಿದು ಬಿಡ್ತಾಳೆ. ಅದರಿಂದ ಅವಳು ಉಳಿದ ರಾಜಕುಮಾರಿಯನ್ನು ಬಿಡುಗಡೆ ಮಾಡಬಹುದಿತ್ತು. ಅವಳು ಉಂಗುರ ಬಳಸಿ ಎಲ್ಲರ ಜಾದು ಮುರಿಯುತ್ತಾಳೆ. ಎಲ್ಲ ರಾಜಕುಮಾರಿಯರು ಕಿಟಕಿಯಿಂದ ಹೊರಗಡೆ ಓಡಲು ಪ್ರಯತ್ನ ಮಾಡ್ತಾರೆ. ಆಗಲೇ ಅಲ್ಲಿಗೆ ನೈನಾ ಬಂದು ಮೀನಾಳ ತಡೆಯುತ್ತಾಳೆ. ಮತ್ತೊಂದು ಕಡೆ ರೋನನ್ ಕಾಡಿನಲ್ಲಿ ಪಚನ್ನ ನೋಡ್ತಾನೆ. ಅವನು ಯಾವುದೋ ರಾಕ್ಷಸನಿಗೆ ಹೆದರಿ ಬಚಾವಾಗ್ತಿದ್ದ. ರೋನನ್ ಅವನ ಜೀವ ಉಳಿಸ್ತಾನೆ. ರೋನನ್ ಹೇಳ್ತಾನೆ, ನೀನು ಮನೆಗೆ ಹೋಗು. ಪಚನ್ ಹೇಳ್ತಾನೆ, ರಾಜಕುಮಾರಿ ಸಿಗದೆ ನಾನು ಇಲ್ಲಿಂದ ಹೋಗುವುದಿಲ್ಲ. ಯಾಕೆಂದರೆ ಅವನ ಅಮ್ಮ ಅವನನ್ನು ಕಳಿಸಿದ್ದಾರೆ. ಅವನು ಬರೀ ಕೈಯಲ್ಲಿ ಹೋಗಿ ಅವರಿಗೆ ಕೋಪ ಬರುವಂತೆ ಮಾಡಲು ಸಾಧ್ಯವಿಲ್ಲ. ಕೆಲವು ಸಮಯದ ದೀರ್ಘ ದಾರಿಯ ನಂತರ ಒಂದು ಮರುಭೂಮಿ ತಲುಪುತ್ತಾರೆ. ಅಲ್ಲಿಂದ ಕೇಸರ್ನ ರಾಜ್ಯ ಶುರುವಾಗುತ್ತಿತ್ತು. ಆದರೆ ರಾಜ್ಯ ಒಂದು ವಿಶಾಲಕಾಯದ ರಾಕ್ಷಸನ ನಿದ್ರಿಸಿದ ತಲೆ ಕಾಯುತ್ತಿತ್ತು. ಅವರು ಅದನ್ನು ಎಬ್ಬಿಸಲು ಪ್ರಯತ್ನ ಪಟ್ಟಾಗ ಅದು ಕೋಪಗೊಂಡು ಬಿಡುತ್ತೆ. ರೋನನ್ಗೆ ಅಲ್ಲಿ ಸಾವಿರಾರು ಸೈನಿಕರ ಅಸ್ಥಿಪಂಜರಗಳು ಕಾಣುತ್ತವೆ. ಅವರು ಮೊದಲು ಆ ರಾಕ್ಷಸನೊಂದಿಗೆ ಹೋರಾಡಿದ್ದರು. ಆಗಲೇ ರೋನನ್ ನೋಡ್ತಾನೆ, ಅದು ಕೇವಲ ಮರಳಿನ ದಾರಿಯಾಗಿರದೆ ಬತ್ತಿದ ನದಿಯ ದಾರಿಯಾಗಿತ್ತು. ಅವನು ಯೋಚನೆ ಮಾಡ್ತಾನೆ, ಒಂದು ವೇಳೆ ನದಿ ವಾಪಸ್ಸು ಬಂದರೆ ರಾಕ್ಷಸ ದಾರಿ ಬಿಡಬಹುದು. ರೋನನ್, ಪಚನ್ ಮತ್ತು ಕರಡಿ ಸೇರಿ ಒಂದು ಕವಯ ಎತ್ತರದಿಂದ ಅಲ್ಲಿಯ ಒಂದು ಡ್ಯಾಮ್ ಒಡೆದು ನೀರು ಹರಿಯುವಂತೆ ಮಾಡ್ತಾರೆ. ಅದು ನದಿಯ ನೀರನ್ನು ಹರಿಯದಂತೆ ಬ್ಲಾಕ್ ಮಾಡಿತ್ತು. ಡ್ಯಾಮ್ ಒಡೆದಾಗ ಅಲ್ಲಿ ನದಿ ಮತ್ತೆ ಹರಿಯತೊಡಗುತ್ತೆ. ಆ ನೀರು ರಾಕ್ಷಸನಿಗೆ ಸ್ಪರ್ಶಿಸಿದಾಗ ಅದರಿಂದ ರಾಕ್ಷಸ ಎದ್ದು ಬಿಡ್ತಾನೆ. ಅವನ ಕೈಕಾಲುಗಳು ಮರಳಿ ಬರುತ್ತವೆ ಮತ್ತು ಹೇಳ್ತಾನೆ, ಇಲ್ಲಿಯ ನೀರೇ ನನ್ನ ಮನೆ. ನನ್ನ ದುಷ್ಟ ಸಹೋದರ ಕೇಸರ್ ನನ್ನ ಬಂದಿ ಮಾಡಿದ್ದ. ನನ್ನ ಶಕ್ತಿ ನೀರಲ್ಲಿ ಇರುವುದು ಎಂದು ಅವನಿಗೆ ಗೊತ್ತಿತ್ತು. ಧನ್ಯವಾದ ಹೇಳಲು ರಾಕ್ಷಸ ಈಗ ರೋನನ್ಗೆ ಬಂದು ರೋನನ್ಗೆ ಒಂದು ಜಾದು ತಲ್ವಾರ್ ಉಡುಗೊರೆಯಾಗಿ ಕೊಡ್ತಾನೆ. ಅದರಿಂದ ಕೇಸರ್ನ ಸೋಲಿಸಬಹುದಿತ್ತು. ಕೇಸರ್ನ ಶಕ್ತಿ ಅವನ ಗಡ್ಡದಲ್ಲಿತ್ತು. ಒಂದು ವೇಳೆ ರೋನನ್ ಖಡ್ಗದಿಂದ ಅವನ ಗಡ್ಡ ಕತ್ತರಿಸಿದರೆ ರೋನನ್ ಗೆಲ್ಲಬಹುದಿತ್ತು. ಆ ವಿಶಾಲಕಾಯದ ರಾಕ್ಷಸ ತನ್ನ ಜಾದುವಿನಿಂದ ರೋನನ್ ಮತ್ತು ಅವನ ಸಹಚರರನ್ನು ಕೇಸರ್ ಕೋಟೆಯ ತನಕ ತಲುಪಿಸ್ತಾನೆ.
ಅತ್ತ ಮೀನಾ ಕೋಟೆಯಿಂದ ಹೊರಗಡೆ ಓಡಲು ಪ್ರಯತ್ನ ಮಾಡುತ್ತಿದ್ದಳು. ಅಲ್ಲೇ ಬಂದಿಖಾನೆಯಲ್ಲಿ ಅವಳಿಗೆ ಫಿನ್ ಸಿಗ್ತಾನೆ. ಅವನು ಅಲ್ಲೇ ಇದ್ದ ನೀರಿನ ದೊಡ್ಡ ಕುಂಡದಿಂದ ನೀರು ತರಲು ಹೇಳ್ತಾನೆ. ನೀರು ಸಿಕ್ಕಾಗ ಫಿನ್ ಹೇಳ್ತಾನೆ, ರೋನನ್ ಬರುತ್ತಿದ್ದಾನೆ. ಆದರೆ ಮೀನಾ ಗಾಬರಿಗೊಳ್ಳುತ್ತಾಳೆ. ಯಾಕೆಂದರೆ ರೋನನ್ ಇದುವರೆಗೂ ಖಡ್ಗವರಸೆ ಕೂಡ ಕಲಿತಿರಲಿಲ್ಲ. ಅಲ್ಲಿಗೆ ಬಂದ ರೋನನ್ನ ಮೀನಾ ಓಡಿ ಹೋಗಿ ಅಪ್ಪಿಕೊಂಡು ಬಿಡ್ತಾಳೆ. ಆದರೆ ಅಲ್ಲಿಗೆ ಬಂದದ್ದು ಕೇಸರಾಗಿದ್ದ. ಅವನು ವೇಷ ಬದಲಿಸಿ ಬಂದಿದ್ದ. ಅವನು ಮೀನಳ ಹಿಡಿದಾಗ ಅಲ್ಲಿಗೆ ನೀರಿನ ಕುಂಡದಿಂದ ರೋನನ್ ಕೂಡ ಬಂದು ಬಿಡ್ತಾನೆ. ಇಲ್ಲಿ ಹೊಡೆದಾಟ ಶುರುವಾಗುತ್ತೆ. ಪಚನ್ ಕೂಡ ಕರಡಿ ಜೊತೆ ಸೇರಿ ಸೈನಿಕರ ಮೇಲೆ ದಾಳಿ ಮಾಡ್ತಾನೆ. ಇಲ್ಲಿ ರೋನನ್ ಮತ್ತು ಕೇಸರ್ನ ಯುದ್ಧವಾಗುತ್ತೆ. ಕೇಸರ್ ಅವನನ್ನು ಆಕಾಶದವರೆಗೂ ಎತ್ತಿಕೊಂಡು ಬರ್ತಾನೆ. ಮಾತ್ರ ಸಾಕಾಗಿ ವಾಪಸ್ಸು ಕೆಳಗಡೆ ತರ್ತಾನೆ ಮತ್ತು ಹೇಳ್ತಾನೆ, ಈಗ ರೋನನ್ ಗೆದ್ದು ಬಿಟ್ಟ, ಮೀನಾಳನ್ನು ಅವನು ಕರ್ಕೊಂಡು ಹೋಗಬಹುದು. ಇನ್ನೇನು ರೋನನ್ ಮತ್ತು ಮೀನಾ ಒಂದಾಗ್ತಾರೆ ಅನ್ನುವಾಗ ಅಲ್ಲಿಗೆ ನೈನಾ ಬಂದು ಮೀನಾಳನ್ನು ನಿದ್ರಿಸುವ ಹಾಗೆ ಮಾಡ್ತಾಳೆ. ಇಲ್ಲಿ ಕೇಸರ್ ರೋನನ್ನ ಮೇಲೆ ದಾಳಿ ಮಾಡ್ತಾನೆ. ರೋನನ್ ಕೂಡಲೇ ಅವನ ಗಡ್ಡ ಕತ್ತರಿಸ್ತಾನೆ. ಅದರಿಂದ ಕೇಸರ್ ಒಂದು ಚಿನ್ನದ ಮೂರ್ತಿಯಾಗಿ ಬದಲಾಗಿ ಬಿಡ್ತಾನೆ. ಮೀನಾ ಇನ್ನೂ ನಿದ್ರೆಯಲ್ಲಿದ್ದಳು. ಅವಳನ್ನು ಯಾರೂ ಎಬ್ಬಿಸಲು ಕೂಡ ಸಾಧ್ಯವಿರಲಿಲ್ಲ. ಫಿನ್ ಹೇಳ್ತಾನೆ, ಇದು ನೈನಳ ಜಾದು, ಇದರಲ್ಲಿ ಅವನು ಏನೂ ಮಾಡಲು ಸಾಧ್ಯವಿಲ್ಲ. ಫಿನ್ ಅಲ್ಲಿದ್ದ ಅದೃಶ್ಯ ಟೋಪಿಯನ್ನು ನೋಡಿ ರೋನನ್ಗೆ ಭರವಸೆ ಕೊಡ್ತಾನೆ, ಅವನು ನೈನಳ ಹುಡ್ಕಲು ಹೋಗ್ತೇನೆ, ನೀನು ಮೀನಳ ಕರ್ಕೊಂಡು ಮನೆಗೆ ಹೋಗು, ಖಂಡಿತ ಅವಳು ಎಚ್ಚರವಾಗ್ತಾಳೆ. ರಾತ್ರಿಯ ವೇಳೆ ರೋನನ್ ಮತ್ತು ಉಳಿದವರು ಒಂದು ಕಡೆ ತಂಗಿರುವಾಗ ನೈನಾ ಬಂದು ಎಲ್ಲರೂ ನಿದ್ರೆಗೆ ಜಾರುವಂತೆ ಮಾಡ್ತಾಳೆ. ಅವಳು ಪಚನ್ ಮೇಲೆ ಜಾದು ಮಾಡ್ತಾಳೆ. ರೋನನ್ನ ತಲೆ ಮೇಲೆ ಖಡ್ಗದಿಂದ ಹೊಡೆಯಲು ಪಚನ್ ಮಾತ್ರ ಜಾದುವನ್ನು ಸಹಿಸಿಕೊಳ್ತಾನೆ. ಆಗಲೇ ಅಲ್ಲಿಗೆ ಬಂದ ರೂಕಿ ಚಾಕುವಿನಿಂದ ರೋನನಿಗೆ ಚುಚ್ಚಿ ಬಿಡ್ತಾನೆ. ಮೀನನ್ನ ಎತ್ತಿಕೊಂಡು ಅಲ್ಲಿಂದ ಹೋಗ್ತಾನೆ. ನೇರವಾಗಿ ಅವನು ಅರಮನೆಗೆ ಹೋಗಿ ರಾಜನ ಹತ್ತಿರ ಹೇಳ್ತಾನೆ, ಮೀನಾ ಇನ್ನೂ ಜಾದೂ ನಿದ್ರೆಯಲ್ಲಿ ಇದ್ದಾಳೆ, ಅವಳನ್ನು ನೀವು ನನ್ನ ಜೊತೆ ಮದುವೆ ಆಡಿಸಿದರೆ ಆ ಜಾದು ಮುರಿಯಬಹುದು. ರಾಜ ಬೇಗನೆ ಮದುವೆಗಾಗಿ ತಯಾರು ಆಗ್ತಾನೆ. ಮತ್ತೊಂದೆಡೆ ನೈನಾ ರೋನನ್ನ ನೋಡಿ ನಗುತ್ತಾ ಹೇಳ್ತಾಳೆ, ಪ್ರೀತಿಯೇ ರೋನನ್ನ ಅಂತ್ಯ ಮಾಡ್ತು. ಆದರೆ ಅದು ರೋನನ್ ಆಗಿರದೆ ಫಿನ್ ಆಗಿದ್ದ. ಅಸಲಿ ರೋನನ್ನ ಅವಿತು ಇಟ್ಟಿದ್ದ. ರೋನನ್ ಅದೃಶ್ಯ ಟೋಪಿ ಧರಿಸಿದ್ದ. ಇಲ್ಲಿ ಫಿನ್ ನೈನಾ ಹತ್ತಿರ ಕ್ಷಮೆ ಕೇಳುತ್ತಾ ಹೇಳು ಹೇಳ್ತಾನೆ, ಒಂದು ವೇಳೆ ನಾನು ಸತ್ತರೆ ನಿನ್ನ ಜಾದು ಕೂಡ ಮುರಿಯುತ್ತೆ. ನೈನಳ ಕೋಪ ಕರಗುತ್ತೆ ಮತ್ತು ಅವಳು ರೋನನ್ಗೆ ತನ್ನ ಉಂಗುರ ಕೊಡ್ತಾಳೆ. ಅದರಿಂದ ಮೀನಾಳ ಜಾದು ಮುರಿಯಲು. ಇನ್ನೊಂದೆಡೆ ರಾಜ ರೋಕಿಗೆ ರಾಜ್ಯ ಮತ್ತು ರಾಜಕುಮಾರಿಯೊಂದಿಗೆ ಮದುವೆ ಮಾಡಿಸುವನಿದ್ದ. ಆಗಲೇ ಅಲ್ಲಿಗೆ ಬಚ್ಚನ್ ಓಡುತ್ತಾ ಬಂದು ಸತ್ಯ ವಿಷಯ ಹೇಳ್ತಾನೆ. ನಿಜವಾದ ಹೀರೋ ರೋನನ್. ರೋಕಿ ಅವನಿಗೆ ಮೋಸ ಮಾಡಿದ್ದಾನೆ. ರಾಜ ಗೊಂದಲದಲ್ಲಿ ಬೀಳ್ತಾನೆ, ಯಾರ ಮಾತು ಕೇಳಲಿ ಎಂದು. ಅಲ್ಲಿಗೆ ರೋನನ್ ಬಂದು ಎಲ್ಲರಿಗೂ ಸತ್ಯ ನಡೆದ ವಿಷಯ ಹೇಳ್ತಾನೆ. ಅವನು ಉಂಗುರ ತೆಗೆದು ಮೀನಳ ಜಾದು ಮುರಿಯುತ್ತಾನೆ. ಮೀನಾ ಎದ್ದಾಗ ಹಿಂದಿನಿಂದ ರೋಕಿಗೆ ಚಾಕುವಿನಿಂದ ಚುಚ್ಚಿ ಬಿಡ್ತಾಳೆ. ಮತ್ತು ಇಲ್ಲಿ ಎಲ್ಲರೂ ಖುಷಿಯಾಗ್ತಾರೆ. ಇಡೀ ರಾಜ್ಯ ಖುಷಿಯ ಸಂಭ್ರಮ ಆಚರಿಸುತ್ತೆ. ರಾಜ ರೋನನ್ ಮತ್ತು ಮೀನಳಿಗೆ ತನ್ನ ಆಶೀರ್ವಾದ ಕೊಟ್ಟು ರೋಕಿನ ಬಂದಿಖಾನೆಗೆ ತಳ್ಳುತ್ತಾರೆ. ಇಲ್ಲಿಗೆ ಹೆಚ್ಚಿನ ಅತಿಥಿಗಳು ಬರ್ತಾರೆ. ಅವರೆಲ್ಲರೂ ರಾಜಕುಮಾರಿಯರು. ಅವರನ್ನು ಮೀನಾ ಅಪಾಯದಿಂದ ರಕ್ಷಣೆ ಮಾಡಿದ್ದಳು. ಇದರೊಂದಿಗೆ ಈ ಸಿನಿಮಾ ಕತೆ ಮುಗಿಯುತ್ತೆ.